ಕಾವೇರಿ ನೀರನ್ನು ತನ್ನ ರಾಜಕೀಯ ಸ್ವಾರ್ಥಕ್ಕಾಗಿ ನೆರೆಯ ರಾಜ್ಯಕ್ಕೆ ಕಾಂಗ್ರೆಸ್ ಮಾರಾಟ ಮಾಡಿಕೊಂಡಿದೆ ಎಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಎಚ್.ಡಿ. ಕುಮಾರಸ್ವಾಮಿ ನೇರ ಆರೋಪ ಮಾಡಿದರು. ಮದ್ದೂರು ಪಟ್ಟಣದಲ್ಲಿ ಮಂಗಳವಾರ ಆಯೋಜಿಸಲಾಗಿದ್ದ ಬೃಹತ್ ಚುನಾವಣಾ ಪ್ರಚಾರ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಕಾವೇರಿ ವಿಷಯದಲ್ಲಿ ಕಾಂಗ್ರೆಸ್ ಮಾಡಿರುವ ಅನ್ಯಾಯವನ್ನು ಎಳೆ ಎಳೆಯಾಗಿ ಬಿಡಿಸಿಟ್ಟರು. ನಮ್ಮ ರೈತರ ಹಾಳು ಮಾಡಿ ಕಾವೇರಿ ನೀರನ್ನು ಮಾರಾಟ ಮಾಡಿಕೊಂಡವರು ನೀವು ಎಂದು ಕಾಂಗ್ರೆಸ್ ನಾಯಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇಲ್ಲಿ ಮೇಕೆದಾಟು ತರುತ್ತೇವೆ ಎನ್ನುತ್ತಾರೆ, ಕಾವೇರಿಯನ್ನು ಕಾಪಾಡುತ್ತೇವೆ ಎಂದು ಹೇಳುತ್ತಿದ್ದಾರೆ. ಆದರೆ ತಮಿಳುನಾಡಿನಲ್ಲಿ ಮೇಕೆದಾಟು ವಿರೋಧಿಯಾಗಿರುವ ಡಿಎಂಕೆ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡು ರಾಜಕೀಯ ಸ್ವಾರ್ಥಕ್ಕಾಗಿ ಸ್ಟಾಲಿನ್ ಅವರನ್ನು ಓಲೈಕೆ ಮಾಡುತ್ತಿದ್ದಾರೆ ಎಂದು ಟೀಕಾ ಪ್ರಹಾರ ನಡೆಸಿದರು.
ಇದು ಈ ನಮ್ಮ ನಾಡಿನ ಈ ಭಾಗದ ಜನತೆಗೆ ಈ ಸರ್ಕಾರ ಕೊಟ್ಟಿರ್ತಕ್ಕಂಥ ಕೊಡುಗೆ. ಮೊನ್ನೆ ದೇವೇಗೌಡರು ಮೇಕೆದಾಟಿನ ಬಗ್ಗೆ ಚರ್ಚೆ ಮಾಡಿದ ನಂತರ ಇವರು ಹೇಳಿದ್ರು, ನಾವು ಪಾದಯಾತ್ರೆ ಮಾಡಿದಾಗ ದೇವೇಗೌಡರು ಬೆಂಬಲ ಕೊಡಲಿಲ್ಲ ಅಂತ. ಇವರು ಪಾದಯಾತ್ರೆ ಮಾಡಿದ್ದು ಚುನಾವಣೆಯಲ್ಲಿ ಗೆಲ್ಲಕ್ಕೆ ಪಾದಯಾತ್ರೆ ಮಾಡಿದ್ರು, ಮೇಕೆದಾಟು ಕಟ್ಟೋದಕ್ಕೆ ಪಾದಯಾತ್ರೆ ಮಾಡಿದ್ರ ಇವರು. ನಿಮ್ಮನ್ನು ನಂಬಿಸಿ ನಾವೇನೋ ಮೇಕೆದಾಟು ಕಟ್ಟಿಬಿಡ್ತೀವಿ ಅಂತೇಳಿ. ಈಗ ನಿನ್ನೆ ದಿನ ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ, ದೇವೇಗೌಡರು ಬಿಜೆಪಿಯ ಲೋಕಸಭಾ ಸದಸ್ಯರು ನರೇಂದ್ರ ಮೋದಿಗೆ ಹೇಳಿ ಅನುಮತಿ ಕೊಡಿಸ್ಬಿಟ್ರೆ ನಾಳೆ ಬೆಳಗ್ಗೆ ಕೆಲಸ ಶುರು ಮಾಡ್ತೀವಿ ಅಂತ ಮೊನ್ನೆ ಹೇಳಿದ್ದಾರೆ ಪತ್ರಿಕೆ. ಸ್ನೇಹಿತರುಗಳು ಕೆಲವರು ಓದಿರ್ಬೋದು. ನಾನು ದೇವೇಗೌಡರಿಗೆ ಹೇಳವ್ರೆ ಅನುಮತಿ ಕೊಡಿಸಿ ಅಂತ. ಅನುಮತಿ ಕೊಡಬೇಕಾದವರು ನರೇಂದ್ರ ಮೋದಿ ಕೈಯಲ್ಲಿ 5 ನಿಮಿಷ ಕೊಡಿಸ್ತೀವಿ. ಅನುಮತಿ ಎಲ್ಲಿಂದ ಬೇಕೀಗ ನಿಮಗೆ? ತಕರಾರು ತೆಗೆದಿರೋರು ಯಾರು? ತಮಿಳುನಾಡಿನಲ್ಲಿ ಚುನಾವಣೆ ಹೊಂದಾಣಿಕೆ ಮಾಡ್ಕೊಂಡಿದ್ದೀರಿ. ನಮಗೆ ಹೇಳ್ತೀರಿ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿ ಜೆಡಿಎಸ್ ಪಕ್ಷನ ಮಾರಾಟ ಮಾಡಿಬಿಟ್ಟ ಕುಮಾರಸ್ವಾಮಿ ಅಂತ ಭಾಷಣ ಮಾಡ್ತೀರಿ. ಇವತ್ತು ನೀವು ತಮಿಳುನಾಡಿನಲ್ಲಿ ಡಿಎಂಕೆ ಜೊತೆ ಲೋಕಸಭೆಗೆ ಹೊಂದಾಣಿಕೆ ಮಾಡ್ಕೊಂಡು ನಮ್ಮ ನಾಡಿನ ರೈತರ ಬದುಕನ್ನು ಹಾಳು ಮಾಡಿ ಕಾವೇರಿ ನೀರನ್ನ ಮಾರಾಟ ಮಾಡಿರ್ತಕ್ಕಂಥವ್ರು ನೀವುಗಳು ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಮೊನ್ನೆ ಅಲ್ಲಿ ಚುನಾವಣೆಯ ಸಮಯದಲ್ಲಿ ಒಂದು ಪ್ರಣಾಳಿಕೆ ಬಿಡುಗಡೆ ಮಾಡ್ತಾರೆ ಅಲ್ಲಿಯ ಮುಖ್ಯಮಂತ್ರಿ. ಯಾವುದೇ ಕಾರಣಕ್ಕೂ ನಾವು ಮೇಕೆದಾಟನ್ನ ಕಟ್ಟಲಿಕ್ಕೆ ಒಪ್ಪಿಗೆ ಕೊಡೋದಿಲ್ಲ ಅಂತಕ್ಕಂಥ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರು. ಸಿದ್ದರಾಮಯ್ಯನವರೇ, ಶಿವಕುಮಾರ್ ಅವರೇ, ಒಂದು ಚಕಾರ ಎತ್ತಿದ್ರ ನೀವು ಆ ಪ್ರಣಾಳಿಕೆಯಲ್ಲಿ ಅವರು ಘೋಷಣೆ ಮಾಡಿದ್ದಕ್ಕೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ಬರು ಸಾರ್ವಜನಿಕವಾಗಿ ಮಾಧ್ಯಮದ ಮುಂದೆ ಹೇಳಿದ್ದಾರೆ, ಈ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಯಾವ ಕಾರಣಕ್ಕೂ ಮಂಡ್ಯದಲ್ಲಿ ಗೆಲ್ಲಲ್ಲ. ಸೂರ್ಯಚಂದ್ರ ಅವರು ಹುಟ್ಟದೆಷ್ಟು ಸತ್ಯವೋ ಅಷ್ಟು ಕುಮಾರಸ್ವಾಮಿ ಸೋಲ್ತಕ್ಕಂಥದ್ದು ಸತ್ಯ ಅಂತಕ್ಕಂಥದ್ದನ್ನ ನಮ್ಮ ಮುಖ್ಯಮಂತ್ರಿಗಳು ಒಂದು 16 ಬಾರಿ ಹೇಳಿದ್ದಾರೆ. ನಾನು ಒಂದು ಮಾತನ್ನ ಅವ್ರಿಗೆ ಹೇಳಿದ್ದೇನೆ, ಒಂದು ಮಾತನ್ನ ಅವ್ರಿಗೆ ಹೇಳಿದ್ದೇನೆ, ಸಿದ್ದರಾಮಯ್ಯ ಅವರಿಗೆ, ನನ್ನನ್ನ ಸೋಲಿಸ್ತಕ್ಕಂಥ ಶಕ್ತಿ ಇರೋದು ನಿಮಗೂ ಇಲ್ಲ, ಶಿವಕುಮಾರ್ಗೂ ಇಲ್ಲ. ನೀವು ದುಡ್ಡು ಹಿಡ್ಕೊಂಡ್ ಬರ್ಬೋದು, ಆದರೆ ನನ್ನನ್ನು ಸೋಲಿಸ್ತಕ್ಕಂಥ ಗೆಲ್ಲಿಸ್ತಕ್ಕಂಥ ಶಕ್ತಿ ಇರೋದು ಮಂಡ್ಯ ತಾಲೂಕಿನ ಮಂಡ್ಯ ವಿಧಾನಸಭಾ ಲೋಕಸಭಾ ಕ್ಷೇತ್ರದ ಮಂಡ್ಯ ಲೋಕಸಭಾ ಕ್ಷೇತ್ರದ ನನ್ನ ತಂದೆ ತಾಯಂದಿರು ಯುವಕರು ಸುಮಾರು 17 ಲಕ್ಷಕ್ಕೂ ಹೆಚ್ಚಿನ ಮತದಾರರೇನಿದ್ದಾರೆ, ಆ ನನ್ನ ತಂದೆ ತಾಯಂದಿರು ಯುವಕರ ಕೈನಲ್ಲಿ ನನ್ನನ್ನು ಸೋಲಿಸಬೇಕು ಗೆಲ್ಲಿಸಬೇಕು ಅಂತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ನಿಮ್ಮ ಕೈನಲ್ಲಿ ಅನ್ನೋದನ್ನ ಇವತ್ತು ಆ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದ್ದಾರೆ. ಅವ್ರು ಹೇಳಿದ್ದಾರೆ ಹಲವಾರು ಬಾರಿ, ನಿಖಿಲ್ ಕಳೆದ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿಯನ್ನ ಸೋಲಿಸಿದ್ದು ನಾವು ಕಾಂಗ್ರೆಸ್ ಪಕ್ಷದವರೇ ಅಂತ ಪಾಪ ಇತ್ತೀಚೆಗೆ ಹೇಳ್ಕೊಂಡಿದ್ದಾರೆ. ಸಂತೋಷ, ನನಗೇನು ಅದರಿಂದ ನೋವು ಇಲ್ಲ, ಅಸೂಯೆನೂ ಇಲ್ಲ. ಇವತ್ತು ನಾನು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಕೇಳ್ತಕ್ಕಂಥದ್ದು, ಬಹುಶಃ ಇಲ್ಲಿ ಹಲವಾರು ಜನ ಮಾತನಾಡ್ಬೇಕಾದ್ರೆ ಹೇಳಿದ್ರು, 65 ಅಡಿ ನೀರಿದ್ದಂಥ ಕನ್ನಂಬಾಡಿ ಕಟ್ಟೆನಲ್ಲಿ ನಮ್ಮ ಮಂಡ್ಯದ ನನ್ನ ರೈತ ಬಂಧುಗಳಿಗೆ ನೀರು ಕೊಟ್ಟು ಬೆಳೆ ಉಳಿಸಿದಂಥ ದಿನಗಳನ್ನು ನೀವು ಕಂಡಿದ್ದೀರಿ. ಇವತ್ತು 98 ಅಡಿ ನೀರಿದ್ದಾಗ ಹೇಳ್ತಾರೆ, ಘೋಷಣೆ ಮಾಡ್ತಾರೆ, 102 ಅಡಿಗೆ ಹೋಯ್ತು ನೀರು. ಈ ಬಾರಿ ಯಾವುದೇ ಕಾರಣಕ್ಕೂ ಭತ್ತ ನಾಟಿ ಮಾಡಬೇಡಿ ಅಂತ ಹೇಳಿ ಪ್ರಥಮ ಬಾರಿಗೆ ಮುಂಗಾರಿನಲ್ಲಿ ಈ ರಾಜ್ಯ ಸರ್ಕಾರ ಘೋಷಣೆ ಮಾಡಿತು. ಅದು ಘೋಷಣೆ ಮಾಡೋರು ಯಾರು? ಜಿಲ್ಲೆಯ ಉಸ್ತುವಾರಿ ಸಚಿವ ರೈತರ ಬಗ್ಗೆ ಎಷ್ಟು ಮಟ್ಟಿಗೆ ಗೌರವ ಇಟ್ಕೊಂಡಿದ್ದಾರೆ ಅವರು. ಮಂಡ್ಯ ಜಿಲ್ಲೆ ಜನತೆ ಯಾವ ಒಂದು ಕಷ್ಟಪಟ್ಟು ಜೀವನ ಮಾಡ್ತಕ್ಕಂಥವ್ರು. ಈ ಜಿಲ್ಲೆಗೆ ನಾವು ಎಂಟ್ರಾಗಬೇಕಾದ್ರೆ ಸಕ್ಕರೆ ನಾಡಿಗೆ ಸ್ವಾಗತ ಅಂತಕ್ಕಂಥದ್ದು ಎರಡೂ ಕಡೆ ಬೋರ್ಡ್ ಹಾಕಿದ್ದು. ಹಸಿರು ನಾಡು, ಸಕ್ಕರೆ ನಾಡು ಅಂತಕ್ಕಂಥದ್ದು ಈ ಒಂದು ಜಿಲ್ಲೆಗಿರ್ತಕ್ಕಂಥ ಹೆಸರು. ಇಂಥ ಒಂದು ಜಿಲ್ಲೆಯಲ್ಲಿ ಈ ಸರ್ಕಾರ ಬಂದ ನಂತರ ಹಲವಾರು ಭಾಗದಲ್ಲಿ ನೋಡಿದ್ದೆ ನಾನೀಗ ಕಳೆದ 15-20 ದಿವಸದಲ್ಲಿ. ಈ ಕಡೆ ನಾವು ಮಳವಳ್ಳಿ ಕಡೆಯಿಂದ ಮದ್ದೂರು ಬಂದ್ರೆ, ಅಲ್ಲಿ ಪಾಂಡವಪುರದಿಂದ KR ಪೇಟೆ ಕಡೆ ಹೋದ್ರೆ, ಮಂಡ್ಯಕ್ಕೆ ಬಂದ್ರೆ ಹಲವಾರು ಕಡೆ ಕಬ್ಬಿನ ಬೆಳೆ ಒಣಗಿ ನಿಂತಿದೆ. ಈಗ ಬೆಂಕಿ ಹಾಕೋದು ಒಂದೇ ಈಗ ಇರ್ತಕ್ಕಂಥ ಮಾರ್ಗ. ದೇವರದಿಂದ ಮಳೆ ಬಂದ್ರೆ ಅಲ್ಪ ಸ್ವಲ್ಪ ಚಿಗುರು ಕಾಣಬಹುದು ನಾವು. ಭತ್ತ ಅಂತೂ ಬಹಳ ಕಡೆ ಬೆಳೆಯಲೇ ಇಲ್ಲ. ಇನ್ನು ಕೊನೆಯ ಭಾಗದಲ್ಲಿ ನೀರೇ ಹರಿಲಿಲ್ಲ. ಇದು ಈ ಸರ್ಕಾರ ನನ್ನ ಮಂಡ್ಯ ಜಿಲ್ಲೆಯ ರೈತರಿಗೆ ಕೊಟ್ಟಂತ ಉಡುಗೊರೆ ಇದು. ಈ ಚುನಾವಣೆಯಲ್ಲಿ 5 ಸ್ಥಾನವನ್ನು ಗೆಲ್ಲಿಸ್ಕೊಟ್ಟು, 6 ಸ್ಥಾನ ಗೆಲ್ಲಿಸ್ಕೊಟ್ಟು JDSನ ಮುಗಿಸೇ ಬಿಟ್ಟಿದ್ದೇವೆ ಎಂದರು. ಈ JDS ತಲೆನೇ ಎತ್ತಲ್ಲ ಅಂತೇಳಿ.
ಇಂಥ ಒಂದು ಪರಿಸ್ಥಿತಿನಲ್ಲಿ ನಾನು ನಿಮ್ಮ ಗಮನಕ್ಕೆ ತರ್ತೇನೆ. ಕಳೆದ ಚುನಾವಣೆಯಲ್ಲಿ ನಮ್ಮ ಪಕ್ಕದ ಸಂಗಮದಿಂದ ಒಂದು ಪಾದಯಾತ್ರೆ ಹೊರಟರು ಕಾಂಗ್ರೆಸ್ ನಾಯಕರು.
ಎಲ್ಲಿದಾರಂತೆ ಎಲ್ಲ?
ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿ ಹೊರಟರು.
ನಮ್ದೇನು ನಿಯಮ ಐತೆ ಅದು ಮಾಡಬೇಕು.
ಹಾಗೆ ನಮ್ಮ ಕನಕಪುರದ ಲೀಡರು ನಮ್ಮ ಜನಕ್ಕೆ ಹೇಳಿದ್ರು, ಕುಮಾರಸ್ವಾಮಿನೂ ಮುಖ್ಯಮಂತ್ರಿ ಆಗೋಗ್ಬಿಟ್ಟ, ನಮ್ಮ ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗೋದ್ರು, ದೇವೇಗೌಡರು ಮುಖ್ಯಮಂತ್ರಿಗಳಾಗೋದ್ರು, ನನಗೂ ಒಂದು ಅವಕಾಶ ಕೊಡಿ, ಒಂದು ಪೇಪರು ಪೆನ್ನು ಕೊಡಿ ನನಗೆ ಅಂತ ಕೇಳಿದ್ರು. ಪಾಪ ನೀವು ಆಸೆಯಿಂದ ಕೊಟ್ರಿ, ಪಾಪ ಅವರು ಒಂದು ಅವಕಾಶ ಉಪಯೋಗ ಮಾಡ್ಕೊಳ್ಳಿ. ನೀವು ಪೇಪರು ಪೆನ್ನು ಕೊಟ್ಟಿದ್ದು ಯಾವುದಕ್ಕೆ ಉಪಯೋಗ ಮಾಡಿದ್ದಾರೆ ಅವರು? ನಮ್ಮ ಕಾವೇರಿ ನೀರು ಉಳಿಸ್ಲಿಕ್ಕೆ ಮಾಡಿದ್ರ? ಕುಮಾರಸ್ವಾಮಿ ದೇವೇಗೌಡರದು ಕೊಡುಗೆ ಏನು ಅಂತ ಕೇಳ್ತಾರೆ ಸಿದ್ದರಾಮಯ್ಯವರು ಕಾವೇರಿ ಬಗ್ಗೆ. ದೇವೇಗೌಡರು ರಾಜಕಾರಣಕ್ಕೆ ಬಂದು ಮೊದಲನೇ ಬಾರಿಗೆ 62ನೇ ಇಸ್ವಿ ಪಕ್ಷೇತರ ಶಾಸಕರಾಗಿ ವಿಧಾನಸಭೆಗೆ ಪ್ರವೇಶ ಮಾಡಿದಾಗ ಸಿದ್ದರಾಮಯ್ಯವರು ರಾಜಕೀಯದಲ್ಲಿ ಇದ್ರೋ ಎಲ್ಲಿದ್ರೋ ಗೊತ್ತಿಲ್ಲ.
ನಾವಿಬ್ರು ನಿಂತ್ಕೊತೀವಿ ಸುಮ್ಮನೆ, ನಾವಿಬ್ರು ನಿಂತ್ಕೊ ಸುಮ್ಮನೆ ಇಲ್ಲಿ ಇಲ್ಲಿ ನಿಂತ್ಕೊತಕ್ಕ ಸುಮ್ಮ.
ಇನ್ನು ಈ ವ್ಯಕ್ತಿ ಎಲ್ಲಿದ್ರೋ ನನಗೆ ಇನ್ನೂ ಗೊತ್ತಿಲ್ಲ. ಬಹಳ ಜನ ಏನಾದ್ರು ಹೇಳ್ತಾರೆ.
ನೀವು ನಿಂತ್ಕೊಳ್ಳಿ ಬನ್ನಿ, ನೀವು ನಿಂತ್ಕೊಳ್ಳಿ.
ಇದು ಒಂದು ಭಾಗ.
ಇಲ್ಲಿ
ದೇವೇಗೌಡರನ್ನ ಕಾವೇರಿ ಬಗ್ಗೆ ಪ್ರಶ್ನೆ ಮಾಡ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಯಾವ ನೈತಿಕತೆ ಇದೆ ಅಂತಕ್ಕಂಥದ್ದು ಕೇಳಲಿಕ್ಕೆ ಬಯಸ್ತೇನೆ.
ವಿಡಿಯೋ ಮಾಡ್ತಾರೆ.
ದೇವೇಗೌಡರು ಉಪವಾಸ ಕೂತರು, ಇವರೇ ಮುಖ್ಯಮಂತ್ರಿ. ಕೇಂದ್ರ ಸರ್ಕಾರ ಒಂದು ತೀರ್ಮಾನ ಮಾಡ್ಲಿಕ್ಕೆ ಹೊರಟರು ಸುಪ್ರೀಂ ಕೋರ್ಟ್ನ ಆದೇಶದ ಮೇರೆಗೆ. ದೇವೇಗೌಡರು ಗಾಂಧಿ ಪ್ರತಿಮೆ ಹತ್ರ ವಿಧಾನಸೌಧದ ಮುಂದೆ ಪ್ರತಿಭಟನೆ ಮಾಡಿ ಉಪವಾಸ ಕೂಡ್ತೀನಿ, ಅಮರನಾಥ್ ಸತ್ಯಾಗ್ರಹ ಅಂತ ಹೇಳಿ ಕೂತ ತಕ್ಷಣ 5 ಜನ ದೆಹಲಿಯಿಂದ ಮಂತ್ರಿಗಳನ್ನ ವಿಧಾನಸೌಧದ ಮುಂಭಾಗ ಕಳಿಸಿದ್ರು. ದೇವೇಗೌಡರಿಗೆ ಬೇಡ, ಇಂಥ ಕಠಿಣವಾದ ನಿರ್ಧಾರ ಮಾಡಬೇಡಿ ಅಂತ. ಇದು ದೇವೇಗೌಡರು ಮಂಡ್ಯ ಜಿಲ್ಲೆಯ ಜನತೆ ಪರವಾಗಿ ಯಾವ ರೀತಿ ಧ್ವನಿ ಎತ್ತಿದ್ದಾರೆ. ಮೊನ್ನೆ ರಾಜ್ಯಸಭೆಯಲ್ಲಿ ಅವ್ರಿಗೆ ನಡಿಲಿಕ್ಕೆ ಆಗೋದಿಲ್ಲ, ದೇವೇಗೌಡರಿಗೆ ನಡಿಲಿಕ್ಕೆ ಆಗೋದಿಲ್ಲ, ವೀಲ್ ಚೇರಲ್ಲಿ ಹೋಗ್ತಾರೆ ಲೋಕಸಭೆಗೆ. ಲೋಕಸಭೆಯಲ್ಲಿ ಮೇಕೆದಾಟಿನ ವಿಷಯದಲ್ಲಿ ಮತ್ತು ಕಾವೇರಿ ನೀರಿನ ಪರಿಸ್ಥಿತಿ ಏನಾಗಿದೆ, ಬೆಂಗಳೂರು ನಗರದ ನಾಗರಿಕರಿಗೆ ಕುಡಿಯೋ ನೀರಿನ ಪರಿಸ್ಥಿತಿ ಆಗಿದೆ, ಪರಿಪರಿಯಾಗಿ ಬೇಡ್ಕೊಂಡಂತ ದೃಶ್ಯ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರುಗಳಾದ ಡಿಸಿ ತಮ್ಮಣ್ಣ, ಅನ್ನದಾನಿ, ಕೆಸಿ ನಾರಾಯಣಗೌಡ, ರಾಜದುರ್ಗ ಶಾಸಕ ರಾಜುಗೌಡ ಪಾಟೀಲ್, ಚಿತ್ರನಟಿ ತಾರಾ, ಡಾಕ್ಟರ್ ರವೀಂದ್ರ, ಬಿಜೆಪಿ ಮುಖಂಡ ಹಾಗೂ ಮನ್ಮುಲ್ನ ನಿರ್ದೇಶಕ ಎಸ್ಪಿ ಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.